ಕಳೆದ ಒಂದು ವರ್ಷಗಳ ಹಿಂದೆ ಅವರ ವಿಚ್ಛೇದನ ಕೂಡ ಆಗತ್ತೆ. ಸೊ ಎಲ್ಲೋ ಒಂದು ಕಡೆ ಸೋಷಿಯಲ್ ಪ್ಲಾಟ್ಫಾರ್ಮ್ಗಳಲ್ಲಿ ಈ ಕೂಗು ಕೂಡ ಕೇಳಿ ಬರ್ತಾ ಇದೆ. ಸೊ ಅವರ ಪತ್ನಿ ಏನಿದ್ದಾರೆ ಇದೇ ವಿಚಾರಕ್ಕಾಗಿ ಅಂತ ಹೇಳಿದ್ರೆ ಅಸಹಜ ಲೈಂಗಿಕ ದೌರ್ಜನ್ಯವನ್ನ ಅವರು ಎಲ್ಲರ ಮೇಲೆ ಎಸಗ್ತಾ ಇದ್ದಾರೆ. ಸೊ ಅದಕ್ಕಾಗಿ ಅವರು ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿ ಈಗ ಚರ್ಚೆಗಳು ಶುರುವಾಗಿರೋದು. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ನೋಡಿ, ಅಸಹಜ ಲೈಂಗಿಕ ಕ್ರಿಯೆ ಬಗ್ಗೆ ಇದ್ರ ಮೇಲೆ ಏನಾದರೂ ಅವರು ವಿಚ್ಛೇದನಕ್ಕೆ ಹಾಕಿದರೆ this is also one of the ground. But ಅವರು ನನ್ನ ಒಂದು ಮಾಹಿತಿ ಪ್ರಕಾರ ಅವರು ಮ್ಯೂಚುವಲ್ ಕನ್ಸೆಂಟ್, ಪರಸ್ಪರ ಸಮ್ಮತಿ ಪ್ರಕಾರ, ಇದ್ರ ಪ್ರಕಾರ ಅವರು ವಿಚ್ಛೇದನ ತೊಗೊಂಡಿದ್ರಿಂದ ಇದೇನು ಗಣನೆಗೆ ಬರಲ್ಲ. ಆದರೆ this is also one of the ground ಇರ್ಬೋದು ಅಂತ ನನ್ನ ಅನಿಸಿಕೆ.
ಓಕೆ ಸರ್, ಸೊ ಒಂದು ವ್ಯಕ್ತಿ ಮೇಲೆ ಈ ರೀತಿಯಾಗಿ ಕರೆಸ್ಕೊಂಡು ಪದೇ ಪದೇ ಮೆಸೇಜ್ಗಳು ಮಾಡೋದು, ಫೋನ್ ಕಾಲ್ಸ್ ಅನ್ನು ಮಾಡೋದು ಎಲ್ಲವೂ ಕೂಡ ಎವಿಡೆನ್ಸ್ ಇದೆ. suraj revanna ಅವರು ಈ ಒಂದು ಕೇಸ್ನಿಂದ ಹೇಗೆ ಆಚೆ ಬರ್ಬೋದು ಅಂದ್ರೆ ಏನ್ ಪಾಸಿಬಿಲಿಟೀಸ್ ಇದೆ, ಯಾವ ರೀತಿ ಈಗ ಒಂದು ಫ್ಯಾಕ್ಟರ್ಸ್ ಹೇಗೆ ಬರ್ತಾರೆ ಅಂತ ಹೇಳಿ ಒಂದಿಷ್ಟು ಫ್ಯಾಕ್ಟರ್ಸ್ ಹೇಳೋದು.
ನೋಡಿ, ಈಗ ಈ ಪ್ರಕರಣ ತನಿಖಾ ಹಂತದಲ್ಲಿರುವುದರಿಂದ ತನಿಖೆ ಪೂರ್ಣಗೊಂಡಿಲ್ಲ. ತನಿಖೆ ಪೂರ್ಣಗೊಂಡು ನಂತರ ಚಾರ್ಜ್ ಶೀಟ್ ಫೈನಲ್ ರಿಪೋರ್ಟ್ ಹಾಕಿದ ನಂತರ ಈ ಪ್ರಕರಣ ಏನಾಗ್ಬೋದು ಅಂತ ಹೇಳ್ಬೋದು. ಈಗ ಈ ತನಿಖಾ ಹಂತದಲ್ಲಿರೋದ್ರಿಂದ ಏನು ಹೇಳೋಕ್ಕಾಗಲ್ಲ. ಕೆಲವೊಂದೆಲ್ಲ ಏನು ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ ತನಿಖಾಧಿಕಾರಿಗಳು, ಪೊಲೀಸರು ಏನು ಕಲೆಕ್ಟ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಅವರು ಕೇಸ್ ಬಿಲ್ಡಪ್ ಮಾಡ್ತಿದ್ದಾರೆ, ಸರ್ಕಮ್ಟೆನ್ಸ್ ಎವಿಡೆನ್ಸ್ ಯಾವ ಥರ ಇದೆ, ಇವನ್ನೆಲ್ಲನೂ ಪ್ರತಿಯೊಂದು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಫೈನಲ್ ರಿಪೋರ್ಟ್ ಹಾಕಿದ ತಕ್ಷಣ, ಚಾರ್ಜ್ ಶೀಟ್ ಹಾಕಿದ ತಕ್ಷಣ ಆಮೇಲೆ ಹೇಳ್ಬೋದು ಏನಾಗ್ಬೋದು ಅಂತ ಹೇಳ್ಬೋದು. ಈ ಹಂತದಲ್ಲಿ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ.
ಓಕೆ, ಬಟ್ ಅವರ ಮೇಲೆ ಈಗಿರುವಂತಹ ಸೆಕ್ಷನ್ಗಳು 377 ಆಗಿರ್ಬೋದು, 506 ಹಾಗೆಲ್ಲ 34. ಸೊ ಇದನ್ನ ಇದ್ರ ಅಂಡರಲ್ಲಿ ಏನೆಲ್ಲ ಆಗ್ಬೋದು ಅಂತ?
ಈಗ ನೋಡಿ, 377 ಅದು ನಾನ್ ಬೇಲೇಬಲ್ ಇರೋದ್ರಿಂದ ಸ್ವಲ್ಪ ಬೇಲ್ ಸಿಗೋದು ಕಷ್ಟ ಆಗ್ಬೋದು. ಬಟ್ ಮಿಕ್ಕಿದ ಕೇಸ್ 506, 342 ಇವೆಲ್ಲ ಬೇಲೇಬಲ್ ಆಫೆನ್ಸ್ ಇರೋದ್ರಿಂದ ಈಸಿಯಾಗಿ ಅವ್ರಿಗೆ ಬೇಲ್ ಸಿಗೋಂಥ ಚಾನ್ಸಸ್ಗಳು ಜಾಸ್ತಿ ಇದೆ.
ಇನ್ನು prajwal revanna ಅವರ ವಿಚಾರಕ್ಕೆ ಬರೋದಾದ್ರೆ, ಸೊ ಅವರ ಡ್ರೈವರೇ ಈ ಒಂದು ವಿಡಿಯೋವನ್ನ ಅವರ ಮೊಬೈಲ್ನಿಂದ ತಗೊಂಡು ಎಲ್ಲ ಕಡೆ ಸರ್ಕ್ಯುಲೇಟ್ ಮಾಡ್ತಾರೆ. ಹಾಸನದಲ್ಲಿ ಪೆನ್ ಡ್ರೈವ್ಗಳನ್ನ ಕೂಡ ಹಂಚಿಕೆ ಮಾಡಿದ್ದಾರೆ ಅಂತ ಹೇಳಿ. ಸೊ ಈ ಎವಿಡೆನ್ಸ್ಗಳಿರುವಾಗ ಸರ್, ಯಾಕಂತ ಹೇಳಿದ್ರೆ ಅವರ ಡ್ರೈವರೇ ಬಂದು ನಾನೇ ಅವ್ರನ್ನ ಅಲ್ಲಿ ಇಲ್ಲಿ ಡ್ರಾಪ್ ಮಾಡ್ತಾ ಇದ್ದೆ, ಕರ್ಕೊಂಡು ಹೋಗ್ತಾ ಇದ್ದೆ, ಅವ್ರು ಹೀಗೆ ಮಾಡಿರೋದು ನಿಜ, ನನಗೂ ಕೂಡ ದೌರ್ಜನ್ಯವನ್ನು ಎಸಗಿದ್ದಾರೆ, ನನ್ನ ಹೆಂಡತಿಗೆ ಥಳಿಸಿದ್ದಾರೆ ಸರಿಯಾಗಿ ಒಂದು ಕಡೆ ಕರೆದು ಅಂತ ಹೇಳಿ ಹೇಳಿರುವಂಥದ್ದು. ಸೊ ಇದ್ರ ಬಗ್ಗೆ ಸರ್ ಎವಿಡೆನ್ಸ್ ಇರೋದು.
ಈಗ ನೋಡಿ, ಅದು ಸಹಿತ ಕೆಲವೊಂದು ಏನು ಸರ್ಕಮ್ಟೆನ್ಸ್ ಎವಿಡೆನ್ಸ್ ಪ್ರಕಾರ ಈಗೇನು ಅವ್ರ ಡ್ರೈವರ್ ಆಗಲಿ ಅವ್ರೇನು ಆರೋಪ ಮಾಡಿದಾರ ಅದು ಸಹಿತ ತನಿಖಾ ಹಂತದಲ್ಲಿ ಇರೋದ್ರಿಂದ ಆ ತನಿಖಾಧಿಕಾರಿಗಳು ಅದು ಸಂಬಂಧಪಟ್ಟ ಎಲ್ಲ ಸಾಕ್ಷಿಗಳನ್ನು ಕ್ರೋಢೀಕರಿಸಿ ಚಾರ್ಜ್ ಶೀಟ್ ಹಾಕಿದ ನಂತರ ಅದ್ರ ಬಗ್ಗೆ ಹೇಳ್ಬೋದು ಏನಾಗುತ್ತೆ ಅಂತೇಳಿ. ಈಗ ತನಿಖೆ ಹಂತದಲ್ಲಿ ಇರೋದ್ರಿಂದ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ.
ಓಕೆ ಸರ್, ಇನ್ನು ಈ ಪೆನ್ ಡ್ರೈವ್ ವಿಚಾರವಾಗಿ ಬರೋದಾದ್ರೆ ಸಾಕಷ್ಟು ಮಂದಿ ಪೆನ್ ಡ್ರೈವ್ ಅನ್ನ ಹಂಚಿಕೆ ಮಾಡಿದ್ದಾರೆ ಅಂತ ಹೇಳಿ ಒಂದು ಗ್ರೂಪ್ ಸೇರ್ಕೊಂಡು ಈ ಕೆಲಸವನ್ನು ಮಾಡಿರೋ, ಈ ಪೆನ್ ಡ್ರೈವ್ ಹಂಚಿದವರ ಮೇಲೆ ಏನ್ ಕ್ರಮ ಆಗಬಹುದು ಅಂತ?
ನೋಡಿ, ಅವ್ರ ಮೇಲೆ ಯಾರಾದರೂ ಪ್ರಕರಣ ದಾಖಲು ಮಾಡಿದರೆ ಅವ್ರ ಮೇಲೂ ಕೇಸ್ ಮಾಡ್ಬೋದು. ಬಟ್ ಯಾವುದೇ ಪ್ರಕರಣ ದಾಖಲಾಗಿಲ್ಲ ಅನ್ಕೊತೇನೆ ನಾನು.